ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನೋಡಿ, ಹೋಳಿ ಹುಣ್ಣಿಮೆ ದಿನ ಇರ್ತಕ್ಕಂಥದ್ದು. ಈ ದಿನ ನೀವು ಕೇವಲ ಈ ಕಡ್ಡಿಗಳನ್ನು ಆ ಅಗ್ನಿಕುಂಡದಲ್ಲಿ ಹಾಕೋದ್ರಿಂದ ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇದರಿಂದ ಒಂದು ರೀತಿಯಾಗಿ ಸಮಾಧಾನದ ವಾತಾವರಣಗಳು ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಈ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕಳ್ಕೊಳ್ಳೋದೇನಿದೆ ಇದರಲ್ಲಿ? ಏನೂ ಇಲ್ಲ. ಆ ಥರದ ಒಂದು ಕಡ್ಡಿಗಳನ್ನು ನೀವು ಅಗ್ನಿಕುಂಡಲ್ಲಿ ಹಾಕೋದ್ರಿಂದ ಮ್ಯಾಕ್ಸಿಮಮ್ ಆ ಶುಭತ್ವ ಜಾಸ್ತಿ ಆಗುತ್ತೆ. ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಯಾವ ಕಡ್ಡಿಗಳು ಅಂತ, ಯಾವ ಸಮಿತ್ತು ಅಂತ ನಾನು ತಿಳಿಸ್ಕೊಡ್ತೇನೆ. ನೋಡೋಣ, ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು 12 ಗಂಟೆ 23 ನಿಮಿಷದವರೆಗೂ ಹುಣ್ಣಿಮೆ, ತದನಂತರ ಪ್ರಥಮ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ಶೂಲ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 11 ಗಂಟೆ 1 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 31 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3 ಗಂಟೆ 31 ನಿಮಿಷದಿಂದ ಸಂಜೆ 5 ಗಂಟೆ 1 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ 8 ಗಂಟೆ 1 ನಿಮಿಷದಿಂದ 9 ಗಂಟೆ 31 ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ 8 ಗಂಟೆ 55 ನಿಮಿಷದಿಂದ 9 ಗಂಟೆ 43 ನಿಮಿಷದ ಉತ್ತಮ ಸಮಯವಲ್ಲ. ತದನಂತರ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 1 ಗಂಟೆ 42 ನಿಮಿಷದಿಂದ 2 ಗಂಟೆ 30 ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಈ ದಿನ ಚಂದ್ರ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರ ಫಲ್ಗುಣಿ ನಕ್ಷತ್ರ ಅಂದರೆ ಸೂರ್ಯನ ಒಂದು ಅಂಶದಲ್ಲಿರ್ತಕ್ಕಂಥದ್ದು. ಈ ದಿನ ಸೂರ್ಯ ಕೂಡ ಬದಲಾವಣೆಯನ್ನು ತಗೊಳ್ತಕ್ಕಂಥ ಸಮಯ. ಹಾಗೇ ಈ ದಿನ ವಿಶೇಷವಾಗಿ ನೋಡಿ ಹೇಳ್ತಕ್ಕಂಥದ್ದು ಗ್ರಹಣದ ಕಾಲ, ಅದನ್ನು ನಿಮಗೆ ತಿಳಿಸ್ಕೊಡ್ತೇನೆ ಮುಂದಿನ ವಿಚಾರದಲ್ಲಿ. ಆದರೆ ಗ್ರಹಣ ಕಾಲ ಆಗಿರೋದ್ರಿಂದ ನಿಮಗೆ ಒಂದು ಸಣ್ಣ ಒಂದು ಮಾಹಿತಿಯನ್ನು ನಾನು ಕೊಡ್ಬೋದು. ಸಾಧ್ಯವಾದಷ್ಟು ರಾತ್ರಿಯ ಸಮಯದಲ್ಲಿ ವಯಸ್ಕರು, ಮಹಿಳೆಯರು, ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು, ಈ ವೀಸಿಂಗ್ ಪ್ರಾಬ್ಲಮ್ ಇರ್ತಕ್ಕಂಥವ್ರು ಸ್ವಲ್ಪ ಎಚ್ಚರದಿಂದಿರಿ. ಹಾಗೇ ಗ್ರಹಣ ಕಾಲವಾದ್ದರಿಂದ ಸಾಧ್ಯವಾದಷ್ಟು ನೀವು ಉಗುರು ಕಟ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಅಥವಾ ಮತ್ತು ಕ್ಷೌರ ಮಾಡ್ತಕ್ಕಂಥವ್ರಾಗಿರ್ಬೋದು, ಸಾಧ್ಯವಾದಷ್ಟು ಕೂಡ ಈ ಒಂದು ಸಮಯ ಮಾಡೋದು ಬೇಡ.
ಸ್ವಲ್ಪ ಮಟ್ಟಿಗೆ ಏನಾಗ್ತದೆ, ಈ ತಾಂತ್ರಿಕ ವಿದ್ಯೆಯಲ್ಲಿ ಪರಿಣಿತರ್ತಕ್ಕಂಥವ್ರು ನಿಮಗೆ ಮಾನಸಿಕವಾಗಿ ಸಮಸ್ಯೆಯನ್ನು ಮಾಡ್ಬೋದು. ಗ್ರಹಣ ಕಾಲವಾಗಿರೋದ್ರಿಂದ, ಗ್ರಹಣ ಸಂಭವ ಆಗಿರೋದ್ರಿಂದ ಖಂಡಿತವಾಗಿ ಈ ಥರದ ಪ್ರಕ್ರಿಯೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಧ್ಯಾನದಲ್ಲಿ ಮಗ್ನರಾಗಿ ಕಡಿಮೆಯನ್ನು ಊಟ ಮಾಡಿ. ಡೈಜೆಷನ್ ಪವರ್ ಕಡಿಮೆ ಇರ್ತದೆ ಈ ಒಂದು ಸಂದರ್ಭದಲ್ಲಿ. ಕಡಿಮೆ ಊಟ, ಮನಸ್ಸಿನ ಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕು. This is the most important. ಹಾಗಾಗಿ ಧ್ಯಾನ, ಶಿವನ ಧ್ಯಾನ, ಓಂಕಾರ ಮಂತ್ರಗಳು, ಈ ಥರದ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಅವಘಡಗಳನ್ನು ತಪ್ಪಿಸಬಹುದು. ಸಾಧ್ಯವಾದಷ್ಟು ಗ್ರಹಣ ಕಾಲ ನಿಮಗೆ ಮಂತ್ರಪಠನೆಗೆ ಏಳಿ ಮಾಡಿಸಿದಂಥ ಒಂದು ಕಾಲ. ನೀವೇನಾದರೂ ಸಾಧನೆ ಮಾಡಬೇಕು, ಮಂತ್ರ ಸಾಧನೆ ಮಾಡಬೇಕು, ತಂತ್ರ ಸಾಧನೆಯನ್ನು ಮಾಡಬೇಕು. ಈ ವಿಚಾರದಲ್ಲಿ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗ್ತದೆ. ದೀರ್ಘಕಾಲವಾಗಿರ್ತಕ್ಕಂಥ ಮಂತ್ರಗಳನ್ನು ಚಾಂಟ್ ಮಾಡ್ತಾರೆ ಕೆಲವರು. ಇದಕ್ಕೋಸ್ಕರ ವಿಶೇಷವಾಗಿ ಗ್ರಹಣ ಕಾಲವನ್ನು ಕಾಯ್ದುಕೊಂಡು ಕೂತಿರ್ತಕ್ಕಂಥವ್ರು ಅನೇಕ ಜನರಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ತಂತ್ರಗಾರಿಕೆಯನ್ನು ಮಾಡಿಕೊಂಡು, ಮಂತ್ರಗಾರಿಕೆಯನ್ನು ಮಾಡಿಕೊಂಡು, ದೇಹಶುದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ನಾವು ಸಾತ್ವಿಕವಾಗಿರ್ತಕ್ಕಂಥವ್ರು, ನಾವು ತಂತ್ರ ಬೇಡಪ್ಪ, ಮಂತ್ರ ಇದು ಮತ್ತೊಂದು ಬೇಡಪ್ಪ ಅಂತಕ್ಕಂಥವ್ರು, ಸಾಧ್ಯವಾದಷ್ಟು ಶಿವನ ಮಂತ್ರ ಭಾಳಷ್ಟು ಶುಭತ್ವವನ್ನು ತರುತ್ತೆ. ಯಾವುದೇ ಆದಂಥ ಮಂತ್ರ, ಗಾಯತ್ರಿ ಮಂತ್ರಗಳಾಗಿರ್ಬೋದು, ಹಾಗೆ ದುರ್ಗಾ ಮಂತ್ರಗಳಾಗಿರ್ಬೋದು. ನೀವು ಮಂತ್ರಗಳನ್ನು ನೀವು ಸಂಕಲ್ಪ ಸಹಿತವಾಗಿ ಯಾವುದಾದ್ರೂ ಒಂದು ಕಾರ್ಯಗಳು ಯಶಸ್ಸು ಸಿಗಲಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿಕೊಂಡು ಮಾಡಿದ್ದೇ ಆದಲ್ಲಿ ಗ್ರಹಣ ಕಾಲ ನಿಮಗೆ ಅತ್ಯಂತ ಶುಭವನ್ನು ತರ್ತದೆ. ಎಂದೋ ಹೇಳ್ತಾರೆ ನೋಡಿ, ಎಷ್ಟೋ ದಿನ ಮಾಡಿಲ್ದೇ ಇರತಕ್ಕಂಥ ಒಂದಿಸ್ದಾಗ ಆಗ್ಬಿಡುತ್ತಾ? 200% ಸಾಧ್ಯತೆ ಇರ್ತದೆ. ಆ ಕಾಲ ಕೂಡ ಅದಕ್ಕೆ ಶಕ್ತಿ ಇರ್ತಕ್ಕಂಥದ್ದಿರುತ್ತೆ. ಎಷ್ಟೋ ದಿನ ನಡೀದಲೇ ಇರ್ತಕ್ಕಂಥದ್ದು ಒಂದು ದಿವಸದಲ್ಲಿ ನಡೆದೋಗುತ್ತೆ. ಅದನ್ನೇ ಕಾಲದ ಸಮಯ ಅಂತ ಕರಿತೀವಿ. ಹಾಗಾಗಿ ಇದಕ್ಕೆ ಮಹತ್ವ ಇರ್ತದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಚಂದ್ರ ಕೂತಿರ್ತಕ್ಕಂಥದ್ದು ಅಂದರೆ ಉತ್ತರ ಪಾಲ್ಗುಣಿ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾವ್ರಿಗೆ ಯಾವ ಫಲ ಇರ್ತಕ್ಕಂಥದ್ದು ನಾವು ನೋಡೋಣ. ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಬರ್ತದೆ. ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ, ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವ್ರಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಮಟ್ಟಿಗೆ ನೆರವೇರ್ತಕ್ಕಂಥ ಕಾಲ ಆಗ್ತದೆ. ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. vrishabha ರಾಶಿಯವ್ರಿಗೆ ಮಕ್ಕಳಿಂದ ಒಂದಷ್ಟು ಪ್ರಯೋಜನಗಳು, ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಶುಭ ಇದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ. ಮಿಥುನ ರಾಶಿಯವರಿಗೆ ನೋಡಿ, ಅಧಿಕಾರದ ವಿಚಾರ, ಒಂದಷ್ಟು ಶುಭತ್ವ ತರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಶುಭ ಆಗ್ತದೆ. ಆದರೆ ವೈವಾಹಿಕ ಜೀವನ ಬೇರ್ಪಡುವಿಕೆ ಆಗತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟು ಉತ್ತಮತೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ಮನೆಯ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಬರ್ತದೆ. ಒಂದು ಹೊಸ ಚೈತನ್ಯ ಇರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಸಾಧ್ಯವಾದಷ್ಟು ಮಿಥುನ ರಾಶಿಯವರು ವೈವಾಹಿಕ ಜೀವನದ ವಿಚಾರವಾಗಿ ಎಚ್ಚರಿಕೆ ಆಗಿರಬೇಕು. ಸಾಧ್ಯವಾದಷ್ಟು ಕೂಡ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭತ್ವ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಅದು ಕೂಡ ಕೈ ತಪ್ಪೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲವೊಂದು ಅವಕಾಶಗಳು ಈ ದಿನ ಸಿಗುತ್ತೆ. ಇನ್ನೇನು ಹತ್ರ ಬಂತು ಅಂತಕ್ಕಂಥದ್ರಲ್ಲಿ ಸ್ವಲ್ಪ ಆ ಸಂಭವನೀಯತೆ ಕಡಿಮೆ ಆಗಿಬಿಡುತ್ತೆ. ಸಂಭವ ಇದೆ ಅಂತಕ್ಕಂಥದ್ದು ಸ್ವಲ್ಪ ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡಿ ಶುಭ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಸಿಂಹರಾಶಿಯವ್ರಿಗೆ ಯಾವುದೇ ಕಾರಣಕ್ಕೂ ತರಲೆಯನ್ನು ಮಾಡ್ಕೋಬೇಡಿ ದಿನ, ಸುಮ್ಮನೆ ಇದ್ದು ಬಿಡಿ. ಇದೇ ನಿಮಗೆ ಒಂದು ವರದಾನ ಅಂತ ಅಂದ್ಕೊಳ್ಳಿ. ಕುಟುಂಬ ಆಗಿರ್ಬೋದು, ಅಥವಾ ಆರೋಗ್ಯದ ವಿಚಾರ ಆಗಿರ್ಬೋದು, ಅಥವಾ ಯಾವುದೋ ಒಂದು ನಿಗೂಢ ತಂತ್ರಗಾರಿಕೆ ಆಗಿರ್ಬೋದು. ಇವತ್ತು ತುಂಬ ಕೆಟ್ಟ ಒಂದು ಪರಿಸ್ಥಿತಿಗಳು ಕಾಣ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ದಿನ ಗೋಧಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಶುಭ ಆಗ್ತದೆ. ಇಲ್ಲಾಂದರೆ ಖಂಡಿತ ಕಷ್ಟ. ಹಾಗೆ ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಕನ್ಯಾ ರಾಶಿಯವರಿಗೆ ನೋಡಿ, ಸ್ವಲ್ಪ ಮಟ್ಟಿಗೆ ಸಂಗಾತಿಯ ವಿಚಾರ, ಬಿಸ್ನೆಸ್ ವಿಚಾರ, ಹಾಗೆ ಸಾರ್ವಜನಿಕ ವಿಚಾರ, ರಾಜಕೀಯ ವಿಚಾರ, ಇವೆಲ್ಲದರಲ್ಲಿ ಒಂದು ರೀತಿಯಾಗಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಶುಭ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಚೂರು ಏನೋ ಒಂದು ರೀತಿಯಾಗಿ ಮನೋಭಾವ ಅಷ್ಟು ಉತ್ತಮತೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಚೆನ್ನಾಗಿ ಕಾಣುತ್ತೆ ಈ ದಿನ, ಒಳ್ಳೆಯ ದಿನ ಆಗ್ಬೋದು, ಚೆನ್ನಾಗಿದೆ ಅಂತ. ಆದರೆ ಸ್ವಲ್ಪ ಮಟ್ಟಿಗೆ ನೀರಾಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಉಂಟಾಗುತ್ತೆ. ಸಂಗಾತಿ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಖರ್ಚುಗಳು ಇದ್ದಕ್ಕಿದ್ದಾಗೆ ಬರಬಹುದು, ಅದೊಂದು ಡಿಫಾಲ್ಟ್ ಆಗ್ತದೆ. ಸಂಗಾತಿಗೋಸ್ಕರ, ಎದುರಾಳಿಗೋಸ್ಕರ ಯಾವುದೋ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆ ಥರದ ಒಂದು ಪರಿಸ್ಥಿತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಡಿವೋಟಿಂಗ್ ನೇಚರ್ನ ಬೆಳೆಸ್ಕೊಳ್ಳಿ ಈ ದಿನ. ಡಿವೋಟಿಂಗ್ ನೇಚರ್ ಸಾಧ್ಯವಾದಷ್ಟು. ಹಾಗೆ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೆಲಸದ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಜಾಸ್ತಿ ಆಗುತ್ತೆ. ಆದರೆ ಆರೋಗ್ಯ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರ.
ಒಂದು ಸರ್ಕಾರ ಒಂದು ಕೆಲಸದ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಜಾಸ್ತಿ ಆಗ್ಬೋದು. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ತುಲಾರಾಶಿಯವರಿಗೆ ಬರ್ಬೋದು. ತಂದೆಯೊಟ್ಟಿಗಿನ ಸಂಬಂಧಗಳನ್ನು ಸರಿಯಾಗಿ ಕಾಪಾಡಿಕೊಳ್ಳಿ ತುಲಾರಾಶಿಯವರು. ಯಾವುದೇ ಕಾರಣಕ್ಕೂ ಕೂಡ ಆ ವಿಚಾರದಲ್ಲಿ ಜಾಸ್ತಿ ತಲ್ಲೀನತೆ ಅಂದರೆ ಸುಮ್ಮನೆ ಗಲಾಟೆಗಳನ್ನು ಮಾಡ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಈ ದಿನ ನೀವು ಮಾಡ್ತಕ್ಕಂಥ ಕೆಲಸ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ, ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಜಾಸ್ತಿ ಬಳಸ್ಕೊಂಡ್ರೆ ಈ ದಿನ ಶುಭ ಜಾಸ್ತಿ ಆಗುತ್ತೆ. ಆಧ್ಯಾತ್ಮಿಕವಾಗಿರಬೇಕು. ಹಾಗೆ ಈ ದಿನ ನಿಮಗೆ ಪೂರ್ವ ಪುಣ್ಯ ಫಲಲಭ್ಯ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಈ ದಿನ ನೀವು ಮಾಡ್ತಕ್ಕಂಥದ್ದು ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಪವರ್ ಜಾಸ್ತಿ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ರೀತಿಯಾಗಿ ಮುನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಏನೋ ಒಂದು ಕಚೇರಿಯ ವಿಚಾರದಲ್ಲಿ, ಅಂದರೆ ಯಾವುದೋ ಒಂದು ಕೋರ್ಟಲ್ಲಿತ್ತು, ಅದು ಸಂಧಾನ ಮತ್ತೊಂದರಲ್ಲಿ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಜಾಸ್ತಿ ಕಾಣಿಸ್ತಿದ್ದೀರ. ಹಾಗೆ ಸಾಧ್ಯವಾದರೆ ಶಿವನ ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಆ ಥರದ ಒಂದು ಸಮಸ್ಯೆಗಳು ಪರಿಪೂರ್ಣವಾಗಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಕರ ರಾಶಿಯವರ್ಗ ಫಲಾಫಲ ಇರ್ತಕ್ಕಂಥದ್ದು ನೋಡೋದಾದರೆ ಸುಮ್ಮನೆ ಡಿಬೇಟಿಂಗ್ ನೇಚರ್ನ ಬೆಳೆಸ್ಕೋಬೇಡಿ. ತಂದೆಯೊಟ್ಟಿಗಿನ ಬಾಂಧವ್ಯತೆ ಚೆನ್ನಾಗಿರಲಿ. ನಿಮ್ಮ ನೆರೆಯವರರು, ನಿಮ್ಮ ಚಿಕ್ಕ ದೊಡ್ಡಪ್ಪ ಆ ಥರದ ವಿಚಾರಗಳಲ್ಲಿ ಮರ್ಯಾದೆಯನ್ನು ಕೊಡಿ. ಸುಮ್ಮನೆ ತರಲೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮಾತಿನ ಘಾಟಿ ಇದರ ಬದಲಾವಣೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಮಾತು ಬಹಳ ಹರಿತವಾದಂಥ ಸನ್ನಿವೇಶಗಳನ್ನು ತರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ ಈ ದಿನ. ಹಾಗೆ ಓಂ ನಮಃ ಓಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಇದರ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳೋಣ. ನೋಡಿ, ಕುಂಭರಾಶಿಯವರಿಗೆ ವ್ಯಾಪಾರ ವಹಿವಾಟು ಅಥವಾ ಕುಟುಂಬ ಈ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಬರ್ತದೆ. ಒಂದು ರೀತಿಯಾಗಿ ಈ ಕುಟುಂಬದ ಮೇಲೆ ಸ್ವಲ್ಪ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಉಂಟಾಗ್ಬೋದು. ಏನಪ್ಪ ಅಂತಕ್ಕಂಥ ಮನಸ್ಥಿತಿ ಬರ್ಬೋದು. ಅಥವಾ ಹಣಕಾಸಿನ ವಿಚಾರದಲ್ಲಿ ಎಲ್ಲ ಮಾಡ್ತೀನಿ ನಾನು, ಆದರೆ ಯಾಕೆ ನನಗೆ ಇಷ್ಟೊಂದು ನೋವುಗಳು ಜಾಸ್ತಿ ಆಗ್ತದೆ, ಅಥವಾ ಯಾಕೆ ನನಗೆ ಹಣ ಉಳಿತಾ ಇಲ್ಲ, ಇದ್ದಕ್ಕಿದ್ದಾಗ ಏನಾದರೂ ಖರ್ಚುಗಳು ಜಾಸ್ತಿ ಬರ್ತದೆ, ಈ ಒಂದು ವಿಚಾರ ನಿಮಗೆ 100% ಆಗುತ್ತೆ. ಸೊ ಅದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ವಿಧಾನ, ಶಿವನಿಗೆ ಜಲಾಭಿಷೇಕವನ್ನು ಮಾಡ್ಕೊಳ್ಳಿ ನೀವೇನ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರದ ಮುಖೇನ ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸಿ ಶಾಂತ ರೀತಿಯಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳೋದಾದರೆ ನೋಡಿ, meena rashi ಯವರು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕೊಂಚ ಅಭಿವೃದ್ಧಿ ಕಾಣ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದಿಂದ ಕೆಲಸವನ್ನು ಗೆಲ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯಾಗಿ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ಬೋದು. ಮಕ್ಕಳ ಒಂದು ವಿಚಾರದಲ್ಲಿ ಅಥವಾ ಆ ಒಂದು ಸಂಗಾತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ಬೋದು. ಹಾಗೆ ಸಾಧ್ಯವಾದಷ್ಟು ನೀವು ಈ ದಿನ ಅಹಂ ಕಡಿಮೆ ಮಾಡಿಕೊಳ್ಳಿ. ಸಿಟ್ಟನ್ನು ಕಡಿಮೆ ಮಾಡಿಕೊಂಡಷ್ಟು ಮೀನರಾಶಿಯವರಿಗೆ ಶುಭ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ ಮೀನರಾಶಿಯವರಿಗೆ. ಇಷ್ಟು ಈ ದಿನದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಹುಣ್ಣಿಮೆ ದಹನದ ಒಂದು ಕಾಲದಲ್ಲಿ ರಾತ್ರಿಯ ಸಮಯ ಎಲ್ಲ ಇದನ್ನೆಲ್ಲ ಹಾಕಿ ಕಟ್ಟಿಗೆಲ್ಲ ಹಾಕಿರ ಇದನ್ನು ಹುಣ್ಣಿಮೆಯನ್ನು ರಾಕ್ಷಸನ ಕೊಲ್ತಕ್ಕಂಥದ್ದು ಅದನ್ನೆಲ್ಲ ಹಚ್ತಕ್ಕಂಥದ್ದು ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಬೆಂಕಿಯ ಕುಂಡಕ್ಕೆ ನೀವು ಕೇವಲ 7 ಎಕ್ಕದ ಕಡ್ಡಿಯನ್ನು ತಗೊಳ್ಳಿ. ಆ 7 ಎಕ್ಕದ ಕಡ್ಡಿಯನ್ನು ಪ್ರದಕ್ಷಿಣಾ ರೂಪವಾಗಿ ಮಾಡಿ ಒಂದೊಂದೇ ಕಡ್ಡಿಯನ್ನು ನೀವು ಸಂಕಲ್ಪ ಸಹಿತವಾಗಿ ಏನು ವಿಚಾರ ನಿಮ್ಮದು ಯಾವುದೋ ಒಂದು ಸಂಕಲ್ಪ ಇದೆ, ಆ ಸಂಕಲ್ಪವನ್ನು ಮಾಡಿಕೊಂಡು 7 ಬಾರಿ ಪ್ರದಕ್ಷಿಣೆಯನ್ನು ಮಾಡ್ತಾ ಒಂದೊಂದೇ ಕಡ್ಡಿಯನ್ನು ಆ ಸಮಿತ್ತನ್ನು ಎಕ್ಕದ ಕಡ್ಡಿಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕೆಲಸ ಬರುತ್ತೆ. ಹೋಮದ ಕುಂಡ ಅಂದರೆ ಆ ಒಂದು ಅಗ್ನಿಯ ಕುಂಡಕ್ಕೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಶುಭ ಆಗ್ತದೆ. ಇದು ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಒಂದು ರೀತಿಯಾಗಿ ಆ ವೈಬ್ರೇಷನ್ನಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಾಧ್ಯತೆ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.